ನೋಡ್ತಾ ಇರ್ಬೋದು, ಒಂದು ಬ್ಯೂಟಿಫುಲ್ ಆಗಿರುವಂಥ ನಕ್ಲೆಸ್ನ ತೊಗೊಂಡಿನಿ. ಕೋರಲಲ್ಲಿ ಮತ್ತು ಪರ್ಲಲ್ಲಿ ಎರಡರಲ್ಲೂ ಕೂಡ ಬಂದಿದೆ. ಮಸ್ತಾಗಿದೆ ನೋಡಿ. ಕ್ವಾಲಿಟಿ ಅಂತೂ ಹೈ ಕ್ಲಾಸ್ ಆಗಿದೆ, ಫಸ್ಟ್ ಕ್ವಾಲಿಟಿ ಅಂತ ಹೇಳ್ಬೋದು. ಸ್ಟೋನ್ಗಳು ನೋಡ್ತಾ ಇರ್ಬೋದು, ಮಿರ ಮಿರ ಅಂತ ಮಿಂಚ್ತಾ ಇದ್ದಾವೆ. ಮತ್ತು ಕೋರಲನ್ನು ರೌಂಡ್ ಮತ್ತು ಸಿಲಿಂಡರ್ ಶೇಪ್ ಕೋರಲನ್ನು ಹಾಕಿ ಡೆಕೋರ್ ಮಾಡಿದ್ದಾರೆ. ಮಸ್ತಾಗಿದೆ. ಫುಲ್ ಸ್ಟೋನ್ ನಕ್ಲೆಸ್ ಅಂತ ಹೇಳ್ಬೋದು. ಅದಕ್ಕೆ ತಕ್ಕನಾದಂಥ ಇಯರಿಂಗ್ಸ್ ಕೊಟ್ಟಿದ್ದಾರೆ. ಇಯರಿಂಗ್ಸ್ ಪುಷಪ್ ಟೈಪ್ ಸ್ನೇಹಿತರೆ, ಥ್ರೆಡ್ ಟೈಪ್ ಅಲ್ಲ. ಇದಕ್ಕೆ ಚೈನನ್ನು ನಾವೇ ಫ್ರೀ ಆಫ್ ಕಾಸ್ಟ್ ಹಾಕ್ಕೊಡ್ತೀವಿ. ನೋಡಿ, ಎರಡು ಕಲರಲ್ಲಿ ಬಂದಿದೆ. ಪರ್ಲಲ್ಲಿದೆ ಮತ್ತು ಏನು ಕೋರಲಲ್ಲಿದೆ, ಹವಳದಲ್ಲಿದೆ. ನೋಡ್ತಾ ಇರ್ಬೋದು. ಪರ್ಲು ಅಷ್ಟೇನೆ, ಎರಡು ರೀತಿಯಾದಂಥ ಪರ್ಲನ್ನು ಹಾಕಿದ್ದಾರೆ. ಮಸ್ತಾಗಿದೆ. ಕ್ವಾಲಿಟಿ ಅಂತೂ ಅಲ್ಟಿಮೇಟ್ ಅಂತ ಹೇಳ್ತಿದ್ದೀನಲ್ಲ. ಇದೆಲ್ಲದಕ್ಕೂ 2 ಇಯರ್ಸ್ ವಾರಂಟಿ ಇರುತ್ತೆ. All over Karnataka free shipping, cash on delivery ಇಲ್ಲ. ರೇಟ್ ಕೇಳೋದಾದರೆ ಜಸ್ಟ್ ಜಸ್ಟ್ 800 ರುಪೀಸ್ಗೆ ಕೊಡ್ತಾ ಇದ್ದೀವಿ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. ನಮ್ಮ ಒಂದು ವೆಬ್ಸೈಟಲ್ಲಿ 5% ಡಿಸ್ಕೌಂಟ್ ಇದೆ. ಆ ಫ್ರೆಂಡ್ಸ್, ನೋಡ್ತಾ ಇರ್ಬೋದು, 3 ಗ್ರಾಮ್ ಗೋಲ್ಡ್ ಬ್ಯೂಟಿಫುಲ್ ಆಗಿರುವಂಥ ನಕ್ಲೆಸ್ನ ತೊಗೊಂಡಿದ್ದೀನಿ. ಮ್ಯಾಂಗೋ ಡಿಸೈನ್ ನಕ್ಲೆಸ್ ಅಂತ ಹೇಳ್ಬೋದು. ಪೆಂಡೆಂಟ್ ನೋಡಿ, ಇದುವರೆಗೂ ಈ ತರಹದ ಪೆಂಡೆಂಟ್ ಬಂದೇ ಇರಲಿಲ್ಲ. ತುಂಬ ಅಂದರೆ ತುಂಬ ಯೂನಿಕ್ ಆಗಿದೆ, ಡಿಫ್ರೆಂಟ್ ಆಗಿದೆ. ಕೆಳಗಡೆ ಕ್ರಿಸ್ಟಲ್ ಬೀಡ್ಸು ಅಷ್ಟೇ ಸ್ನೇಹಿತರೆ, ಗ್ರೀನ್ ಆ್ಯಂಡ್ ಪಿಂಕ್ ಬೀಡ್ಸ್ ನೋಡ್ತಾ ಇರ್ಬೋದು. ಫಸ್ಟ್ ಎಲ್ಲ ಒಂದೊಂದೇ ಪಿಂಕು, ಒಂದೊಂದೇ ಗ್ರೀನ್ ಇತ್ತು. ಈ ಸಾರಿ ಎರಡೆರಡು, ಮೂರು ಮೂರು ಇರುವಂತಹದ್ದು ಗುಚ್ಚ ಗುಚ್ಚ ಟೈಪಲ್ಲಿ ಬಂದಿದೆ. ಮತ್ತು ಪೆಂಡೆಂಟು ಹೆವಿ ಕ್ವಾಲಿಟಿ ಇದೆ ಸ್ನೇಹಿತರೆ. ಮತ್ತು ಮ್ಯಾಂಗೋ ಡಿಸೈನ್ ಚೈನು, ಪಟ್ಟಿ ಚೈನ್ ಹಾಕಿ ಆನಂತರ ಮ್ಯಾಂಗೋ ಹಾಕಿದ್ದಾರೆ. ಹೈಲೈಟ್ ಆಗಿ ಕಾಣಿಸುತ್ತೆ ಸ್ನೇಹಿತರೆ. ಬ್ಯಾಕ್ ಸೈಡ್ಗೂ ಸೇಮ್ 3 ಗ್ರಾಮ್ ಗೋಲ್ಡ್ ಪಾಲಿಶೇ ಹಾಕಿದ್ದಾರೆ. ತುಂಬ ಯುನೀಕ್ ಆಗಿದೆ. ರೇಟ್ ಕೇಳೋದಾದರೆ ಜಸ್ಟ್ ಜಸ್ಟ್ 850ಗೆ ಕೊಡ್ತಾ ಇದ್ದೀವಿ. All over Karnataka free shipping ಜೊತೆಗೆ ಕ್ಯಾಶ್ ಆನ್ ಡೆಲಿವರಿ ಇಲ್ಲ ಸ್ನೇಹಿತರೆ. ನಮ್ಮ ವೆಬ್ಸೈಟಲ್ಲಿ as it is 5% discount ಇರುತ್ತೆ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಒಂದು ಬ್ಯೂಟಿಫುಲ್ ಆಗಿರುವಂತಹ ರಾಣಿ ಗೋಲ್ಡ್ ಬ್ರ್ಯಾಂಡೆಡ್ ಒಂದು ಕರಿಮಣಿ ಚೈನ್ ವಿತ್ ಪೆಂಡೆಂಟ್ನ ತಗೊಬಂದಿನಿ. ಕರಿಮಣಿ ಚೈನ್ ಅಂತೂ ತುಂಬ ಅಂದರೆ ತುಂಬ ಫೇಮಸ್ ಸ್ನೇಹಿತರೆ. ಇದಕ್ಕೆ ಒಂದು ಪೆಂಡೆಂಟನ್ನು ಜಾಯಿನ್ ಮಾಡಿದ್ದೀವಿ. S, 2 gram gold pendant ಸ್ನೇಹಿತರೆ. ಕೆಳಗಡೆ ನೋಡ್ತಾ ಇರ್ಬೋದು, ಕ್ರಿಸ್ಟಲ್ ಬೀಡ್ಸ್ ಇದೆ ಮತ್ತು ಮ್ಯಾಟ್ ಫಿನಿಶಿಂಗ್ ಒಂದು ಪೆಂಡೆಂಟು. ಮಧ್ಯದಲ್ಲಿ ಲಕ್ಷ್ಮಿ ಇದೆ ಸ್ನೇಹಿತರೆ. ಸಖತ್ತಾಗಿದೆ ಚೈನ್ ಅಂತೂ. ಚೈನ್ ಬಗ್ಗೆ ಅಂತೂ ತುಂಬ ಅಂದರೆ ತುಂಬ ಹೆವಿ ಕ್ವಾಲಿಟಿ. ತುಂಬ ಕಡೆ ನೋಡಿರ್ಬೋದು, ಈ ಒಂದು ಕರಿಮಣಿ ಮಧ್ಯೆ ಇರುವಂತಹ ಒಂದು ಗೋಲ್ಡ್ ಕಲರು ಶೇಡ್ ಆಗುವಂಥ ಚಾನ್ಸಸ್ ಇರುತ್ತೆ. ಬಟ್ ಆದರೆ ಇದು ಆ ಥರ ಅಲ್ಲ ಸ್ನೇಹಿತರೆ. ಹೆವಿ ಕ್ವಾಲಿಟಿ ನಾನು ಹೇಳ್ದ್ನಲ್ಲ ಇದು. ಮತ್ತು ವಾಟರ್ ಪ್ರೂಫ್ ಡಿಸೈನ್ ಅಂತ ಹೇಳ್ಬೋದು. ಆರಾಮಾಗಿ ನೀವು ನೀರ್ಗಾಕಿ ಯೂಸ್ ಮಾಡ್ಬೋದು. ಸೋಪ್ ವಾಟ್ರು ಮತ್ತು ಪರ್ಫ್ಯೂಮಿಂದ ದೂರ ಇಡಬೇಕಷ್ಟೇ ಸ್ನೇಹಿತರೆ. ಮತ್ತು ರೇಟ್ ಕೇಳೋದಾದ್ರೆ just full set ₹900 ಸ್ನೇಹಿತರೆ. ಇಲ್ಲ, ನನಗೆ ಬರೀ ಚೈನ್ ಬೇಕಂದ್ರೂ ಸಿಗುತ್ತೆ. 550ಗೆ ಈ ಒಂದು ಚೈನನ್ನು ಬೀಳುತ್ತೆ. ಮತ್ತು ನೀವು ತಾಲಿನೂ ಕೂಡ ಇದಕ್ಕೆ ಹಾಕೋಬೋದು. ತುಂಬ ಚೆನ್ನಾಗಿರುತ್ತೆ. 2 ಇಯರ್ಸ್ ವಾರಂಟಿ ಇರುತ್ತೆ. ಬೇಗ ಬೇಗ ಪರ್ಚೇಸ್ ಮಾಡಿ.
ಫ್ರೆಂಡ್ಸ್, ನೋಡ್ತಾ ಇರ್ಬೋದು, ತುಂಬ ಅಂದರೆ ತುಂಬ ದಿವಸ ಆದಮೇಲೆ ಹಾರ್ಟ್ ಶೇಪ್ದು ಒಂದು ಬ್ಯಾಂಗಲ್ಸು ರೀಸ್ಟಾಕ್ ಆಗಿದೆ. 2.4, 2.6, 2.8, ಈವನ್ 2.10ಲ್ಲೂ ಕೂಡ ಸಿಗ್ತಿದೆ ಸ್ನೇಹಿತರೆ. ಇದೆಲ್ಲನೂ ಕೂಡ ಹೆವಿ ಬ್ಯಾಂಗಲ್ಸು ಮತ್ತು ಇವೆಲ್ಲ ರಾಣಿ ಗೋಲ್ಡ್ದು. ರಾಣಿ ಗೋಲ್ಡ್ ಅಂದರೆ ಗೊತ್ತಲ್ಲ, ಬ್ರ್ಯಾಂಡೆಡ್ ಬ್ಯಾಂಗಲ್ಸ್ಗಳು. ಹೆಂಗಿದೆ ಅಂದರೆ ಒಳಗಡೆ ಒಳ್ಳೆ ಬೆಣ್ಣೆ ಬೆಣ್ಣೆ ಥರ ಇದೆ. ಕೈ ಹಾಕಿದ್ರೆ ಹಂಗೆ ಹೊರಟೋಗುತ್ತೆ. ಬ್ಯಾಂಗಲ್ ತಗೋಬೇಕಾದ್ರೆ ನೆನಪಲ್ಲಿರಲಿ ಸ್ನೇಹಿತರೆ, ಒಂದು ಸೈಜ್ ಜಾಸ್ತಿ ತಗೊಳ್ಳಿ. ಯಾಕೆ ಅಂತ ಹೇಳಿದ್ರೆ ಗಾಜಿನ ಬ್ಯಾಂಗಲ್ಗಿಂತ ಒಂದು ಸೈಜ್ ಜಾಸ್ತಿ ತೊಗೊಂಡ್ರೆ ಒಳ್ಳೆಯದು. ಮತ್ತು ನೀವು ಇದನ್ನು ಆದಷ್ಟು ಸೋಪ್ ವಾಟ್ರಿಗೆ ಹಾಕಲಿಲ್ಲ ಅಂತ ಹೇಳಿದ್ರೆ ವರ್ಷ ಅಲ್ಲ, ಎಷ್ಟು ವರ್ಷ ಬೇಕಾದರೂ ಬರುತ್ತೆ. ಯಾಕೆ ಅಂತ ಹೇಳಿದ್ರೆ ಇದಕ್ಕೆ ನಾವೇ 2 ಇಯರ್ಸ್ ವಾರಂಟಿ ಕೊಡ್ತೀವಿ ಸ್ನೇಹಿತರೆ. ಪಟ್ಟಿ ಬ್ಯಾಂಗಲ್ ನೋಡ್ತಾ ಇರ್ಬೋದು, ತುಂಬ ಅಂದರೆ ತುಂಬ ಯುನಿಕ್ ಆಗಿರುವಂಥ ಡಿಸೈನ್ ಅಂತ ಹೇಳ್ಬೋದು. ರೇಟ್ ಕೇಳೋದಾದರೆ ನಾಲ್ಕು ಬ್ಯಾಂಗಲ್ಗೆ ಜಸ್ಟ್ 450ಗೆ ಕೊಡ್ತಾ ಇದ್ದೀವಿ. ನಮ್ಮ ವೆಬ್ಸೈಟಲ್ಲಿ ಪರ್ಚೇಸ್ ಮಾಡಿದ್ರೆ as it is 5% discount ಇದೆ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. ತುಂಬ ಜನ ಕಸ್ಟಮರು ಲೈಕ್ ಮಾಡ್ತಿದ್ದಾರೆ. ಸೊ ಹಾಗಾಗಿ ಸುಮಾರು ಒಂದು 3 ಡೇಸಿಂದ ನಾನು ಪ್ರೀಮಿಯಂ ಕ್ವಾಲಿಟಿ ಜುಮ್ಕಗಳನ್ನೇ ತೋರಿಸ್ತಾ ಇದ್ದೀನಿ. ನೋಡ್ತಾ ಇರ್ಬೋದು, ಕ್ವಾಲಿಟಿ ಅಂತೂ ಅದ್ಭುತವಾಗಿದೆ ಸ್ನೇಹಿತರೆ. ಡಿಟ್ಟೋ ಗೋಲ್ಡ್ ಥರನೇ ಕಾಣಿಸುತ್ತೆ. ವರ್ಕ್ಮೆನ್ಶಿಪ್ ನೋಡ್ತಾ ಇರ್ಬೋದು, ಮೇಲ್ಗಡೆ ಲಕ್ಷ್ಮಿ ಇದೆ ಮತ್ತು ಸ್ಟೋನ್ ವರ್ಕ್ ಅಂತೂ ಮಸ್ತಾಗಿದೆ ಸ್ನೇಹಿತರೆ. White and pink and green ಸ್ಟೋನ್ಗಳಿದ್ದಾವೆ. Stone ಕ್ವಾಲಿಟಿಯಲ್ಲೇ ಗೊತ್ತಾಗುತ್ತೆ ನಿಮಗೆ, ಸಖತ್ತಾಗಿದೆ. ಇದು ಬಿಗ್ ಜುಮ್ಕಾ ಅಂತ ಹೇಳ್ಬೋದು, ಜಂಬೋ ಸೈಜ್ ಅಂತ ಹೇಳ್ಬೋದು. ಮತ್ತು ಫುಲ್ ಜುಮ್ಕಾ ಸ್ನೇಹಿತರೆ, ಫುಲ್ಲು ವರ್ಕ್ಮೆನ್ಶಿಪ್ ಹಂಗೆ ಇದೆ. ಮತ್ತು ಕೆಳಗಡೆ ಪರ್ಲನ್ನು ಹಾಕಿದ್ದಾರೆ. ಇದು ಪುಷಪ್ ಟೈಪ್ ಇರೋದಿಲ್ಲ. ಕೆಂಪು ಜ್ಯುವೆಲ್ರಿಗಳಿಗೆ ಯಾವುದೂ ಪುಷಪ್ ಟೈಪ್ ಬರೋದಿಲ್ಲ. ಮತ್ತು ಇದೆಲ್ಲ ರಿಯಲ್ ಗೋಲ್ಡ್, ಏನು ಚಿನ್ನಕ್ಕೆ ಪಾಲಿಶ್ ಯೂಸ್ ಮಾಡ್ತಾರೆ ಅದೇ ಪಾಲಿಶನ್ನು ಯೂಸ್ ಮಾಡಿರ್ತಾರೆ. ರೇಟ್ ಕೇಳೋದಾದರೆ ಇವೆಲ್ಲನೂ ಹೊರಗಡೆ 1000 ರುಪೀಸ್ ಮೇಲಿದ್ದಾವೆ. ನಾನು ಜಸ್ಟ್ ಜಸ್ಟ್ 600 ರುಪೀಸ್ಗೆ ಕೊಡ್ತಾ ಇದ್ದೀನಿ. ಬೇಗ ಬೇಗ ಪರ್ಚೇಸ್ ಮಾಡಿ, ಲಿಮಿಟೆಡ್ ಸ್ಟಾಕ್. ಫ್ರೆಂಡ್ಸ್, ನೋಡ್ತಾ ಇರ್ಬೋದು, ಒಂದು 2 ಗ್ರಾಮ್ ಗೋಲ್ಡಲ್ಲಿ ಬ್ಯೂಟಿಫುಲ್ ಆಗಿರುವಂಥ ನಕ್ಲೆಸ್ನ ತೊಗೊಂಡಿನಿ. ಇದನ್ನು ಎಲಿಫೆಂಟ್ ನಕ್ಲೆಸ್ ಅಂತಾನೆ ಕರೀತಾರೆ. ಯಾಕೆಂದರೆ ನೋಡ್ತಾ ಇದ್ದೀರಲ್ಲ, ಉದ್ದಕ್ಕೂ ಕೂಡ ಎಲಿಫೆಂಟು ಮತ್ತು ಫ್ಲವರು ಮತ್ತು ಸ್ಟಾರು ಇದೇ ರೀತಿಯಲ್ಲಿದೆ. ಸಕ್ಕದಾಗಿದೆ, ಬ್ಯೂಟಿಫುಲ್ ಆಗಿದೆ ಸ್ನೇಹಿತರೆ. ಮೆರೂನ್ ಕಲರಲ್ಲಿ ಮತ್ತು ಗ್ರೀನ್ ಸ್ಟೋನು, ವೈಟ್ ಸ್ಟೋನು, ಮೂರು ರೀತಿಯಾದಂಥ ಸ್ಟೋನ್ಗಳನ್ನು ಹಾಕಿದ್ದಾರೆ. ಇಯರಿಂಗ್ಸು ನೋಡ್ತಾ ಇದ್ದೀರಲ್ಲ, ಬೊಂಬಾಟ ಇದೆ. ವರ್ಕ್ಮೆನ್ಶಿಪ್ ನೋಡ್ತಾ ಇರ್ಬೋದು, ನಿಜವಾಗ್ಲೂ ಏನು ಎಲಿಫೆಂಟ್ ಇದೇನೋ ಅನ್ನೋ ರೀತಿಯಲ್ಲಿ ಮಾಡಿದ್ದಾರೆ. ಮತ್ತು ಇಯರಿಂಗ್ಸು ಪುಷಪ್ ಟೈಪು ಸ್ನೇಹಿತರೆ, ಥ್ರೆಡ್ ಟೈಪ್ ಅಲ್ಲ. ಇವೆಲ್ಲನೂ ಪ್ಯೂರ್ ಕಾಪರ್ ಸೆಟ್ಟು ಸ್ನೇಹಿತರೆ. ಸೊ ಹಾಗಾಗಿ ನಿಮಗೆ ಯಾವುದೇ ರೀತಿಯಾಗಿ ಡ್ಯಾಮೇಜ್ ಆಗುವಂಥ ಚಾನ್ಸಸ್ಸೇ ಇಲ್ಲ. ಮತ್ತು ಬ್ಯಾಕ್ ಸೈಡ್ಗೆ ನಾವೇ ಫ್ರೀ ಆಫ್ ಕಾಸ್ಟ್ ಚೈನನ್ನು ಕೊಡ್ತೀವಿ. ರೇಟ್ ಕೇಳೋದಾದರೆ ಜಸ್ಟ್ 650ಗೆ ಸಿಗ್ತಾ ಇದೆ, with all over Karnataka free shipping ಸ್ನೇಹಿತರೆ. ದಯವಿಟ್ಟು ಕ್ಯಾಶ್ ಆನ್ ಡೆಲಿವರಿ ಕೇಳಬೇಡಿ. ಕ್ಯಾಶ್ ಆನ್ ಡೆಲಿವರಿ ಬೇಕಂದರೆ ಶಾಪ್ಗೆ ಬಂದು ಪರ್ಚೇಸ್ ಮಾಡಿ. ವೆಬ್ಸೈಟಲ್ಲಿ ಪರ್ಚೇಸ್ ಮಾಡಿದ್ರೆ as it is 5% discount ಇದೆ. ಬೇಗ ಬೇಗ ಪರ್ಚೇಸ್ ಮಾಡಿ. ನೋಡ್ತಾ ಇದ್ದೀರಲ್ಲ, ಇವತ್ತು ಪಂಚಲೋಹದಲ್ಲಿ ಬ್ಯೂಟಿಫುಲ್ ಆಗಿರುವಂತಹ ಅಂಜಲಿ ಕಟಿಂಗ್ದು ಒಂದು ಚೈನನ್ನು ತಗೊಬಂದಿನಿ. ಎಸ್ ಸ್ನೇಹಿತರೆ, ತುಂಬ ತೆಳ್ಳಗಿಲ್ಲ ಅಥವಾ ತುಂಬ ದಪ್ಪಕ್ಕಿಲ್ಲ, ಮೀಡಿಯಮ್ ಸೈಜ್ದು. ಮತ್ತು ತಾಲಿನೂ ಅಷ್ಟೇ ಸ್ನೇಹಿತರೆ, ಪಂಚಲೋಹದ್ದೇ ತಾಲಿಯನ್ನು ತಗೊಬಂದಿನಿ. ಬ್ಯೂಟಿಫುಲ್ ಆಗಿದೆ. ಓವರ್ ಆಲ್ ಸೆಟ್ಟು 2 years warranty. Deesa ಫ್ಯಾಷನ್ದೇ own product ಆಗಿರೋದ್ರಿಂದ ನಿಮಗೆ ಯಾವುದೇ ಕಾರಣಕ್ಕೂ ಡ್ಯಾಮೇಜ್ ಆಗೋದು ಅಥವಾ ಕಲರ್ ಶೇಡ್ ಆಗುವಂಥ ಚಾನ್ಸಸ್ಸೇ ಇಲ್ಲ. ಜಸ್ಟ್ ನೀವು ಸೋಪ್ ವಾಟರ್ ಅಥವಾ ಪರ್ಫ್ಯೂಮಿಂದ ದೂರ ಇಟ್ಟರೆ ಸಾಕು. ಮತ್ತು ಇದು ಎಕ್ಸಾಕ್ಟ್ 30 ಇಂಚಸ್ ಬರುತ್ತೆ. ಸಖತ್ತಾಗಿದೆ ಕ್ವಾಲಿಟಿ ಮಾತ್ರ. ಇದರಲ್ಲಿ ನಿಮಗೆ ಡಬಲ್ ಲೈನ್ ಬೇಕಂದ್ರೂ ಸಿಗುತ್ತೆ ಸ್ನೇಹಿತರೆ. ರೇಟ್ ಎಷ್ಟು ಅಂತ ಕೇಳೋದಾದರೆ ಜಸ್ಟ್ ₹900 full set. ಇಲ್ಲ, ಬರೀ ನನಗೆ ಚೈನ್ ಬೇಕು ಅಂತ ಹೇಳಿದ್ರೆ ₹700 ಆಗುತ್ತೆ. ಬೇಗ ಬೇಗ ಪೇಮೆಂಟ್ ಮಾಡ್ಕೊಳ್ಳಿ. ಮತ್ತು ಕ್ಯಾಶ್ ಆನ್ ಡೆಲಿವರಿ ಇಲ್ಲ. ನಮ್ಮ ವೆಬ್ಸೈಟಲ್ಲಿ ಪರ್ಚೇಸ್ ಮಾಡಿದ್ರೆ as it is 5% discount ಕೂಡ ಸಿಗುತ್ತೆ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ.